KG Naik ಎಷ್ಟು ಜನರ ಮೇಲೆ ಹಲ್ಲೆ ಮಾಡಿದ್ದಾನೆ ತಮಗೆಲ್ಲರಿಗೆ ಹೇಳಿದೆ. ಈಗ ನನ್ನ ಮೇಲೆ ಸ್ವತಃ ಹಲ್ಲೆ ಮಾಡಿದ್ದಾನೆ. ಇವನು ಒಬ್ಬ ದೊಡ್ಡ ಗುಂಡ. ಮತ್ತೆ ಹೇಳಿದ್ದಾನೆ ಮಾಧ್ಯಮದ ಎದುರುಗಡೆ, ನಾವು ಬಿಜೆಪಿ ಪಕ್ಷದವರು ಕಾನೂನು ಪ್ರಕಾರ ಹೋರಾಟವನ್ನು ಮಾಡಿ, ಕಾನೂನು ಪ್ರಕಾರ ಹೋರಾಟ ಮಾಡಲಿ, ನಾನು ತಪ್ಪಿತಸ್ಥ ಆದ್ರೆ ಕಾನೂನಿನಲ್ಲಿ ಏನು ಶಿಕ್ಷೆ ಇದೆ ಅದು ನನ್ಗೆ ಕೊಡ್ಲಿ, ನಾನು ಅಪರಾಧ ಮಾಡಿದ್ರೆ ಯಾರಿಗಾದ್ರೂ ತೊಂದರೆ ಕೊಟ್ಟರೆ ಅವ್ರು ಹೋಗಿ ಕಾನೂನಲ್ಲಿ ಕಂಪ್ಲೇಂಟ್ ಕೊಡ್ಲಿ, ನನ್ನ ಮೇಲೆ ಕೇಸ್ ದಾಖಲೆ ಮಾಡಲಿ, ನನ್ನನ್ನು ಅರೆಸ್ಟ್ ಮಾಡಲಿ, ನನ್ನನ್ನು ಬಂಧಿಸಲಿ. ಅದನ್ನು ಬಿಟ್ಕೊಂಡು ಬಿಜೆಪಿಯವರು ಏನಾದರೂ ಸಣ್ಣ ವಿಷಯ ಆದ ತಕ್ಷಣ ನನ್ನ ಮೇಲೆ FIR ಮಾಡಬೇಕು ಅಂತೇಳಿ ಒತ್ತಡ ತಂದು ನನಗೆ ಜೀವ ಬೆದರಿಕೆ ಹಾಕಿ ಕೊಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಒಂದು ಮಾತು ಹೇಳಿದ್ದಾನೆ, ನಾನು ಬಿಜೆಪಿ ಪಕ್ಷ ನಮ್ಮ ಶಕ್ತಿ ಇದೆ ಕಾನೂನು ಪ್ರಕಾರವಾಗಿ ನಾವು ಹೋರಾಟ ಮಾಡಲಿಕ್ಕೆ, ಎದುರಿಸಲಿಕ್ಕೆ, ಜೊತೆಗೆ ದೈಹಿಕವಾಗಿ ಕೂಡ ಶಕ್ತಿ ಇದೆ ಅಂತ ಹೇಳಿದ್ದಾರೆ. ಅಂದರೆ ನಾವು ಕೂಡ ತಾಯಿ ಹಾಲನ್ನು ಉಂಡೆ ಬಂದಿದ್ದೀವಿ, ನಮಗೂ ತಾಯಿ ಎದೆ ಹಾಲನ್ನೇ ಕುಡಿಸಿ ಬೆಳೆಸಿದ್ದಾರೆ. ದೈಹಿಕವಾಗಿ ಅವನಿಗೆ ಹೆಂಗೆ ಶಕ್ತಿ ಇದೆಯೋ ನಮಗೂ ಕೂಡ ದೈಹಿಕವಾಗಿ ಶಕ್ತಿ ಇದೆ. ಆ ವಿಚಾರಗಳನ್ನು ಮುಂದಿನ ದಿವಸದಲ್ಲಿ ದಾಖಲೆ ಸಮೇತ ಬಿಡುಗಡೆಗಳನ್ನು ಮಾಡ್ತೀನಿ. ಇವನು ಇನ್ನೂ ಅಲ್ಲೇ ಮತ್ತೆ ಹೇಳ್ತೀನಿ, KG ನಾಯಕನ ಅಲ್ಲೇ ನಮ್ಮ ಸಾಗರ ತಾಲೂಕಿನ ಹುಚ್ಚಪ್ಪನವರು ಅಂತೇಳಿ APMC ಅಧ್ಯಕ್ಷರು, ಅವರು IB ಬರ್ತಾರೆ ಏನೋ ಒಂದು ಸಣ್ಣ ಪಂಚಾಯತ್ಗೆ ವಿಚಾರಕ್ಕೆ, ಅವನನ್ನು ಹಿಡ್ಕೊಂಡು ಹಲ್ಲೆ ಮಾಡ್ತಾನೆ ಇವನು. ಆಮೇಲೆ ಕೊಂಡ್ಲಿ ಜಾತ್ರೆಯಲ್ಲಿ ಒಂದು ಮುಸ್ಲಿಮರು ಅಕ್ಕ ಅರೇಂದೂರರು ಪಾಪ ಇದಿರುತ್ತಲ್ಲ ಏನದು ತೊಟ್ಲು, ಅದರಲ್ಲಿ ಬಿದ್ದು ಸಾಯ್ತಾನೊಬ್ಬ. ಅವರು ಪರಿಹಾರ ಕೇಳಲಿಕ್ಕೆ ಒಂದು ಪಂಚಾಯತ್ಗೆ ಇಟ್ಕೊಳ್ತಾರೆ. ಇವನು ನಮ್ಮ ಎದುರುಗಡೆ, ನಾನೇ ಸ್ವತಃ ನೋಡಿದ್ದೀನಿ, ನಾನು ಹನುಮಂತ ನಾಯ್ಕರು ಇದ್ದೀವಿ, ಸೂಳೆ ಮಕ್ಕಳ ಬೋಳಿ ಮಕ್ಕಳ ಅಂತ ಮುಸ್ಲಿಮರಿಗೆ ಬೈತಾನೆ. ಬೈದು ಎದುರಿಸಿ ಅವ್ರಿಗೆ ಸಿಗ್ಬೇಕಾದಂಥ ಪರಿಹಾರ ಕೊಡಿಸ್ದೆ ಅರ್ಧ ಕೊಡಿಸ್ತಾನೆ. ಇದು ಯಾರ್ದ ಬಳಕೆ? ಇದನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ.